ಈ ಸವಿಗಳಿಗೆ ರಸದೀಗಳಿಗೆ ನಿನ್ನಂತರಂಗ ಬಲು ಚೆಂದ.
ಅಲ್ಲ ಕಣ್ರಿ, ಈ ಹೆಣ್ಣ ನಂಬೇಡ್ದು ಅನ್ನೋದು ಅದಕ್ಕೆ ಕಣ್ರಿ. ಹೆಣ್ಣು ಒಂಥರ ಮಾಯ ಕಣ್ರಿ. ಈತಾಗ ಅಲ್ಲೂ ಕುಣಿತಾಳೆ, ಈತಾಗ ಇಲ್ಲೂ ಕುಣಿತಾಳೆ. ಥೂ, ಬೇಡ ನಮ್ಗೆ. ಏ ಯಾಕೋ ಕಾಸಿ ಕುಡ್ದು ಹೆಚ್ಚಾಗಿದ್ದದೇನಲ್ಲಿ?
ಏಯ್, ಕುಡುಕನ್ನಾಗ ಮಾಡ ನೀನೇನೋ ಅಲ್ಕ ನನ್ನ ಮಗನೇ.
ಏ ಯಾಕಲೇ ಕುಡ್ಕ ಅಲ್ಲಿ ಹಿಡ್ದು ಮಾತಾಡಲೇ?
ಏಯ್, ನೀನೇನೇನೋ ನನ್ನ ಕುಡುಕನಾಗ ಮಾಡಿದ್ದು?
ಅದ್ ಹೆಂಗಪ್ಪ ಕಾಸಿನಾಥ?
ಇನ್ನೇನಪ್ಪ, ನನ್ನ ಅಕ್ಕಿನ ಆಡ್ಕ ಬರ್ಕೊಂಡು ಹೋಗಿ ಆ ಆಡು ಆಡದಲ್ಲನೆ ಡ್ಯಾನ್ಸು ಮಾಡ್ದನು ನೀನ್ ಹೇಳುವೇನಪ್ಪ ವಾಸುದೇವ?
ಹ್ಮ್ ಹ್ಮ್ ಹಾ ಹಾ ಅದಕ್ಕೆ ನಾನು ಕರ್ಕೋ ಹೋಗಿ ಹುಡುಗಿ ಡ್ಯಾನ್ಸ್ ಮಾಡಿದೆ ಅಂತ ಅಂಗಡಿ ಹೋಗ್ತಾ ತಕೋಗಿ ಎಣ್ಣೆ ಕುಡಿದ್ಬಿಟ್ಟೆ.
ಹಾ
ಅಲ್ಲ, ಅದ ನೀ ಸಹಿಸ್ಕೊಂಡು ಅರ್ಧೋದೆ ನಾ ಕುಣ್ದುದ್ದ.
ಹಾ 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 ಹಾ
ನಾನು ನಿನ್ ಜೊತೆ ಕುಣಿದ್ಲು ಸುಮ್ನಿಲ್ವೇ? ಈಗ ನಮ್ಮ ಅಪ್ಪನ ಜೊತೆನೂ ಕುಣ್ಕೋ ಹೋದ್ಲು ಸುಮ್ನಿಲ್ವೇ?
ಹಾ ತಗೋ ನೀನು ಕುಡಿ.
ಈಗ ನಾನೇನ್ ಮಾಡ್ಬೇಕು? ಓ ಕಾಸಿ, ಇದು ಏನ್ ಕುಡ್ದೆ ನಿಸ ಬರೋದು ಬೇಡ, ತಡ್ಕವಂತ ಸತ್ತಿ ನನಗದೆ.
ಹಾ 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 ಹಾ
ಹಾ, ಆದ್ರೆ ನನಗೆ ಒಂದೇ ಒಂದು ವಿಚಾರ, ತಲೆಯಲ್ಲಿ ಲವ್ದು ತಲೆ ಕೊರಿತಾದೆ.
ಹಾ ಲೇ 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 ಹುಚ್ಚ, ಲವ್ ಲವ್ ಅಂತ ಹೋಗ್ಬೇಡ ಕಣ. ಈ ಹುಡುಗಿರೆಲ್ಲ ಭಾರಿ ಡೇಂಜರ್ ಕಣ. ಲೇ ಕೇಳು ಹೇಳ್ತೀನಿ, ಅಂಗನೀಯರು ಒಲಿಯೋದು, ಬಂಗಾರ ದೊರೆಯೋದು, ಸಂಗ್ರಾಮದಲ್ಲಿ ಹೆಸರು ಮಾಡೋದು, ಇವೆಲ್ಲ ಸಹ ಹೆಜ್ಜೇನು ಸವಿದಂತೆ ಸರ್ವಜ್ಞ ಕಣೋ.
ಹಾ ಹಾ
ಇದಕ್ಕೆಲ್ಲ ಅದೃಷ್ಟ ಮಾಡ್ಬೇಕು ಕಣೋ.
ಮೆಂಟ್ಲಾಗ್ಬಿಟ್ಟವನ
ಲೇ ನನ್ನ ಮಾತ ಕೇಳಿಸ್ಕೊ, ಹುಡ್ಗಿರ್ ಬಗ್ಗೆ ತಲೆ ಕೆಡ್ಸ್ಕೊಕ್ ಹೋಗ್ಬೇಡ, ಬಿಟ್ಬಿಡು ಅವಳ ಲೇ.
ತೆಕ್ರ ಮುಂಡದೆ. ನಾನೆಲ್ಲ ತಲೆ ಕೆಡ್ಸ್ಕೊಂಡಿರೋದು, ನೀನು ತಲೆ ಕೆಡ್ಸ್ಕೊಂಡು ಕುಡ್ದು ಅಂತ ಏನ್ ಹೇಳ್ತಾ ಇರೋದು?
ಲೇ ಈಗ ತಾನೇ ನೀನೇ ಹೇಳ್ದಲ್ಲ ಲವ್ ಬಗ್ಗೆ ವಿಚಾರ ಆಗದೆ ಅಂತ.
ನಾವ್ ಒಂದ್ ಹೇಳ್ತಾನ ಕೇಳು, ಬಿಟ್ಬಿಡು ಬೇಡ, ಹುಡುಗಿ ಸವಾಸವ ಲಾವಣಿ ಸವಾಸವ ಬಿಟ್ಬಿಡು.
ಲೇ ಅದ್ ಹೆಂಗ್ಲಾ ಬಿಡುಕಾದದು?
ಹಾ
ಕಷ್ಟಪಟ್ಟು ಹೊಡ್ದಿವ್ನಿ ಕಂಡ್ಲ, ಹೊಡೆದಿದ್ದೀನಿ, ಕಣ್ಣಿಗ್ ನಿದ್ದೆ ಇಲ್ದಂಗೆ ಹೊಡೆದಿರೋದು ಕಂಡ್ಲ.
ಹಾ ಓ, ಏನೇ ಮಾಡಿದ್ರು ಸಣ್ಣ ಮೇಲಿಲ್ಲ ಮತ್ತ.
ಹೌದೌದು ಕಾಶಿ, ನೀನ್ ಕನ್ಸಲ್ ಮಲಗಿದ್ರು ಅಷ್ಟೇನೆ, ನಾನೇ ಬಂದ್ ನಿನ್ ಕಾಟ ಕೊಡ್ತೀನಿ.
ಆ ಹಾ ಹಾ ಬಂದೆಯ ಅನುಭವ ಪಿಕ್ಚರ್ದ ಅಭಿನಯ ಈಗ ಎಲ್ಲಿಗಿಂತ ಬತ್ತು ನಮ್ಮ ಒಂದು ಅಭಿನವ ದೇವಿ.
ಅಯ್ಯಯ್ಯಯ್ಯ, ಅದ್ಯಾಕೆ ದೊತ್ತ ತತ್ತ ಅಂತ ಹೊಲಿಸ್ತೀಯ?
ಇನ್ನೇನು ಮಾಡಿ ನಿನ್ನಿಂದ ಕುಡ್ದು ಹಿಂಗಾಗಿರೋದು.
ಹ್ಮ್, ಕುಡ್ದು ಲೋ ಮೇಷ್ಟ್ರ ಕಲ ನೀನು.
ಹಾ ಏಯ್
ಹಂಗೆಲ್ಲ ಕುಡಿಯಕ್ ಹೋಗ್ಬಾರ್ದು. ಸರಿ ಸರಿ ಆಯ್ತು. ಉಮಾಶ್ರೀ ಆಕ್ಟ್ ಮಾಡಿರೋ ಅನುಭವ ಫಿಲಮು ಇನ್ನೇನ್ ಮುಗಿತಾ ಬಂತು.
ಹ ಹ
ಶೂಟಿಂಗ್ ಮುಗಿದ್ ಕೂಡ್ಲೆ ರಿಲೀಸ್ ಮಾಡೋದು.
ರಿಲೀಸ್ ಮಾಡೋದು, ರಿಲೀಸ್ ಏನೋ ಮಾಡ್ಬೋದು, ಆದ್ರೆ ಡಿಸ್ಟ್ರಿಬ್ಯೂಟರ್ ಬೇಕಲ್ಲ.
ಆ ಆ
ಲೇ ವಾಸು, ನೀನೇ ಡಿಸ್ಟ್ರಿಬ್ಯೂಟರ್ ಆಗ್ಬಿಡು.
ಹ್ಮ್ ಹ್ಮ್
ನನ್ ಬೇಡ ಕಣಪ್ಪ, ನೀ ಡಿಸ್ಟ್ರಿಬ್ಯೂಟ್ರು, ನನ್ ಪ್ರೇಕ್ಷಕನಾಗೆ ಇರ್ತೀನಿ.
ಹಾ ಹಾ
ಆ ಆಯ್ತು ವಾಸು,
ನೀ ಕುಡಿ, ನಾ ಸಿಲ್ಲೆ ಹೊಡ್ಕ ಕೂತಿರ್ತೀನಿ ಬೇಕಾರೆ.
ಹಾ
ಕಾಶಿ ನಾವಿಬ್ರು ಡ್ಯಾನ್ಸ್ ಮಾಡ್ತಾ ಇರ್ತೀವಿ, ಹೇಗಿದೆ ಅಂತ ನೋಡ್ಕೊಂಡು ಶಿಳ್ಳೆ ಹೊಡಿತಾ ಇರ್ಬೇಕು.
ಹಾ ನೋ ಆಯ್ತು, ನೋಡಿಲ್ಲ.
ಲಾವಣ್ಯ. ಹ್ಮ್
ಹಾ ಹೊಡಿಲ್ಲ ಬಣ್ಣ ನೋಡೋಣ.
ಹಾ ಹಾ ಹಾ.
ಹಾ ಹಾ
ಆಗ್ತಾ ನೋಡಪ್ಪ.
ಏಯ್ ಏಯ್ ನಿಲ್ಸ, ಏಯ್ ನಿಲ್ಸ.
ಹಾ ಏ ನೀನೇ ಹೇಳ್ದಲ್ಲ.
ಯಾವ ಒಳ್ಳೆ ಹುಚ್ಚ ಆಸ್ಪತ್ರೆ ಹುಚ್ಚಿಡ್ದ ಕುಣ್ದ ಕುಡಿತಾವ ಹಿಂಗೆ.
ಹಾ ಇನ್ನೇನು
ಇದು ಒಂದ್ ಆಡೆ. ಏಯ್ ಒಳ್ಳೆ ಹುಚ್ಚ ಆಸ್ಪತ್ರೆ ಕುಣ್ದ ಕುಡಿತಾ ನಿಂತಾವ ಇವೆರಡುವೆ.
ಹ್ಮ್ ನೋಡು, ಕಡೆದಾಗ ಹೇಳ್ತಾ ಇದ್ದೀನಿ ವಾಸು ಅಣ್ಣ, ನಾನು ಸೌಭಾಗ್ಯವತಿಯಾಗಿ ಬಾಳ್ಲಿ ಅಂತ ಆಶೀರ್ವಾದ. ನೀನ್ ಯಾಕೆ ಹಿಂಗೆ ಎಗರ್ತಿದ್ದೀನಿ?
ಇನ್ನೇನು ಅಣ್ಣ ಅಂದ್ಬಿಟ್ಟಲ್ಲ, ಕ್ಲಿಯರ್ ಆಯ್ತು ಅದಕ್ಕೆ.
ಅಣ್ಣ ಅಂದ್ಬಿಟ್ಟಲ್ಲವಾ, ಈ ಕರ್ಕೊ ಹೊಂಟೈತಾನೆ ಅವ್ರು ಕೂಡ್ಕೊ ಬಿಡ್ತಾರೆ ಒಳಾಕಿವ್ನ ನಿಂತ್ಕೊಳಕ್ ಸುಮ್ನೆ.
ನೋಡು ವಾಸು ಅಣ್ಣ, ಇನ್ಮೇಲೆ ನಾನು ಸೌಭಾಗ್ಯವತಿಯಾಗಿ ಬಾಳು ಅಂತ ಆಶೀರ್ವಾದ ಮಾಡು. ಅಂದಿಗೂ ಎಂದೆಂದಿಗೂ ಈ ಕಾಶಿನೇ ನನ್ನ ಗಂಡ.
ಹಂಗಾರೆ ನಾನು ಏಕ್ದಮ್ ಕೇಲ್ ಕತಮ್ ಅನ್ನುವಂಗೆ ನಮ್ದು ಲವ್ ಸ್ಟೋರಿ ಟ್ರಾಜಿಡಿಕಲ್ ಎಂಡ್ ಆಯ್ತು.
ಆ ಹ್ಮ್ ಅಯ್ಯೋ, ಆ
ಹಂಗದ ಅನ್ನಂಗೆ ನಾ ಕೊಟ್ಟಿರೋದು ಎರಡ್ ಸಾವಿರದ ಕತೆ
ನಿನ್ ಕೈ ಹಿಡ್ಕೊಂಡು ಡ್ಯಾನ್ಸ್ ಮಾಡಿದ್ ನಾಲ್ಕು ವಾಜ ಆಯ್ತು.
ಕುಣ್ದುದ್ ಕೇಳೋ ಮುಟ್ಟಿದ್ರೆ ಓ ಬೇಡ ಕಣವ ನಮ್ಗೆ.
ಇಲ್ಲ ಮೂರು ನಾಲ್ಕು. ಆ
ಇಷ್ಟು ಹೇಳಿದ್ಮೇಲೆ ನಾವೇನು ಕೇಳೋದು ಬೇಡ.
ಆ ಆ
ಎಲ್ಲ ಎಲ್ಲ ಹೊರಟಿರುವಾಗಿದ್ದೀರಿ
ಅದೇ ದೊಂಬರಾಟ ಆಡಕ್ಕೆ.
ಎಲ್ಲಿ ಮದುವೆ ಯಾವಾಗ ಮುಂಚೆ?
ಅಯ್ಯೋ ವಾಸು ಅಣ್ಣ, ನಾನು ಏನ್ ಹೇಳ್ತಾ ಇದ್ದೀನಿ ಕೇಳು. ಇನ್ಮೇಲೆ ನೀನ್ ನನಗೆ ಅಣ್ಣ ಇದ್ದಂಗೆ, ನಿಮ್ಮಪ್ಪ ನನಗೆ ಅಪ್ಪ ಇದ್ದಂಗೆ, ನಿಮ್ಮಪ್ಪನ್ಗೆ ಇವನು ಒಳ್ಳೆ ಅಳಿಮಯ್ಯ ಇದ್ದಂಗೆ.
ಹಾ ಹಾ ಒಟ್ಟಲ್ಲಿ ಅಪ್ಪ ಮಕ್ಳು ಸಮಾಧಿ ಕಟ್ಟಿದ್ರಿ. ಹಾ ಈಗ ನಾವಿಬ್ರು ಅಪ್ಪ ಮಕ್ಳು
ಹ್ಮ್ ಶ್ರೀರಮಣ ಗೋವಿಂದ ಗೋವಿಂದ.
ಓ
ಸರಿ ಹೋಗಿ ಎಲ್ಲರೂ ಹೋಯ್ತಾರ ಹೋಗಿದ್ದೀರಿ.
ಕಾಶಿ ಅದೇ ಕಲ್ಬಿಟ್ಟಿಯಾ?
ಹಾ ಇನ್ನೇನು ಇನ್ನೇನಿದ್ರುವೆ ಒಂದ್ ಹ್ಯಾಂಡ್ ಬಿಲ್ ಮಾಡಿಸ್ಕೊಂಡು
ಅವ್ನ್ ನಿಜವಾಗ್ಲೂ ಸಿಕ್ತಂಗ ಆಗ್ಬಿಟ್ಟವ ಅವನ್ಗೆ.
ಆ
ಬಂದ್ಬಿಡು ಬಾ ಬಿಡು ಲಾವಣ್ಯ.
ಆಂಡ್ರೂ ಬಿಲ್ಲ, ಹ್ಯಾಂಡ್ ಬಿಲ್ಲ ಹಂಗಂದ್ರೇನು?
ಹ್ಯಾಂಡ್ ಬಿಲ್ಲು. ಹಾ ಯಾ
ಏ ಅದ ಅಂಡರ್ವೇರ್ ಇಲ್ಲ, ಏನ್ ಲಗ್ನ ಪತ್ರಿಕೆ ಅಲ್ಲ?
ಏ ಲಗ್ನ ಪತ್ರಿಕೆ ಮಾಡ್ಸಕ್ಕ ಕಣ.
ಅಯ್ಯ ಅದಕ್ಕೆ ಹೇಳೋದು ನೀನ್ ಇನ್ನು ಮೂವತ್ತೆಂಟು ನಲ್ವತ್ತಾರು ಲಗ್ನ ಪತ್ರಿಕೆ ಅನ್ನೋಕೆ ಬರ್ತಾ ಇಲ್ಲ ನಿನಗೆ.
ಏ ಕೇಳಿಸ್ಕೊಳ್ಳಿ ಲೇ, ಲಗ್ನ ಪತ್ರಿಕೆ ಮಾಡ್ಸಕ್ ಹೋಯ್ತಾರ್ದು ಕಣ್ಣ
ಆ ಹೋಗ್ ಗುದ್ದಿಸ್ಕೊ ಬರೋಗ್ರಪ್ಪ.
ಸರಿ ಹಾ ನಡಿ ನಡಿ.
ಲಾವಣ್ಯ. ನಾವು ಗುದ್ದಿಸ್ಕಕಾರ ಗುದ್ದಿಸ್ಕತ್ತೀವಿ, ವರ್ಸ್ಕಕಾರ ವರ್ಸ್ಕತ್ತೀವಿ, ನಿನ್ಗೆ ಹಾಕ್ಲಾ?
ಅಯ್ಯೋ ಏ
ಒಟ್ಟು ನನ್ ಮದುವೆ ಆಯ್ತದೆ, ನಿಮ್ಮ ಅಪ್ಪನೂ ಬಾ ನೀನು ಬಾ, ನಡಿ
ಹ್ಮ್
ಸರಿ
ಡಾರ್ಲಿಂಗ್
ಸರಿ ಸರಿ ಆಯ್ತು,
ಕಣ, ಬಿಟ್ಬಿಟ್ಟು ನಾ
ನಾವ್ ಹೋಗೋಣ.
ಶೂಟಿಂಗ್ ಹೋಗ್ಬೇಕು ಬಾ.
ಕುಡಿತೀನಿ.
ಹಾ.
ಹುಡುಗಿರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ, ಬೆಣ್ಣೆ ಮಾತಿ ಬೆರ್ಗಾಗೋದ್ರೆ ಬೆಪ್ಪರಾಗ್ತಿರಪ್ಪ. ಚೆಂಬು ಚೆಂಬಣ್ಣ ಕೈ.
ಕೈ ಕೊಟ್ಬಿಟ್ಟ.